ಯವ್ವ ಕಮಲವ್ವ, ರೊಟ್ಟಿಗೆ ಹಿಟ್ಟಿಲ್ಲ, ಜೋಳ ಹಸನ್ ಮಾಡಿ ಗಿರ್ನಿಗೆ ಹಾಕಿಸ್ಕೊಂಬಂದ್ರಾಯ್ತು. ತೊಂಬ, ಇಷ್ಟು ಹಸನ್ ಮಾಡೀನಿ, ಡಬ್ಬಿಗೆ ಹಾಕ್ತೀನಿ ಅಂತ ತೊಂಬ, ಡಬ್ಬಿ ತೊಂಬ.
ಈಗ ತಗೋಬೇ ಯವ್ವ. ಅಯ್ಯ ಶಾಂತಕ್ಕ, ಏನು ಮಾಡಕತ್ತಿ ಯವ್ವ? ಜೋಳ ಅದು ಹಸನ್ ಮಾಡಕತ್ತಿ ಏನು?
ಅಯ್ಯ ಬರ್ರಿ ಗೌಡ್ಸೇನರ್, ಹೇಗೆ ಕಳ್ಸಿದ್ರೆ ನಾನೇ ಬರ್ತಿದ್ನಲ್ರಿ. ಹ್ಞೂ ರೀ, ಸ್ವಲ್ಪ ಜೋಳ ಇದು ಬರ್ರಿ, ಹಸನ್ ಮಾಡಿ ಇಟ್ರ ತಂದು ಹಸನ್ ಮಾಡಿ ಇಟ್ಟ ಇಡಾಕತ್ತಿದ್ ನೋಡ್ರಿ ನಾ. ಮತ್ತು ನಾನು ಖಾಲಿನೇ ಇದ್ನಲ್ರಿ, ಅದಕ್ಕೆ ರೀ.
ಹ್ಞೂ ಹೌದು ತೋರವ್ವ, ಮತ್ತು ಖಾಲಿ ಇದ್ದಾಗ ಮಾಡ್ಕೋಬೇಕಲ್ಲ ಇವಾಗ ಕೆಲಸ.
ಏ ಕಮಲವ್ವ, ಒಂದಿಷ್ಟು ಡಬ್ಬ್ಯಾಗ ಹಾಕವ ಜೋಳ ಅದು.
ಆಯ್ತು ಬೇ, ನಾ ಹಾಕ್ತೀನಂತ. ಏ ಶಾಂತಕ್ಕ, ಹಿಂಗೆ ಯವ್ವ ಅವರು ನಾಳೆಗೆ ಗಟ್ ಮಾಡೋದು ಇಟ್ಕೋ ಅಂತ ಅನ್ನಕತ್ತಾರ, ಮತ್ತು ಹ್ಯಾಂಗೆ ಮಾಡ್ತೇವ ನೀನು?
ಏ ಯವ್ವ ಗೌಡ್ಸೇನರ, ನಾಳೆಗೆ ರೀ ಯವ್ವ, ಎಲ್ಲ ಹ್ಯಾಂಗೆ ತಯಾರು ಮಾಡ್ಕೊಡ್ರಿ ನಾನು?
ಅಯ್ಯ, ಅದಕ್ಕೆ ಯಾಕೆ ತಲೆ ಕೆಡಿಸ್ಕೊತೇವ? ನಾನು ಬಸವ್ವ ಕೈಗೂಡಿಸ್ತೇವೆ ತಗೋ. ಮತ್ತು ಮಂದಿಗೆ ಅದು ಹೇಳಿ ಬಂದ್ಬಿಡು, ಮತ್ತು ನಾಳೆ ಚಲೋ ದಿನ ಆಯ್ತತ್ತ ಇಟ್ಕೊಂಡ್ರಾಯ್ತು.
ಹಂಗಂದ್ರೆ ಆಯ್ತು ತೋರಿ, ಮತ್ತೆ ಸ ಬಸಾಕನ ಕರೆಸ್ತೀನಂತೆ, ಕರೆಸಿ ಹೇಳ ಬರ್ತೈತೆ ತೋರಿ ಮಂದಿಗೆಲ್ಲ ರೀ. ಏ ಕಮಲವ್ವ, ಬಾಯಿಲ್ಲವ, ಒಂದಿಟ ಕೆಲಸ ಐತಿ.
ಯಾಕೆ ಬೇಯವ, ಯಾಕೆ ಒದ್ರಾಕತ್ತಿ? ಏನು ಬೇಕು ಕೆಲಸ?
ಯವ್ವ, ಹೋಗಿ ಬಂದಿಟ್ಟ ಬಸವ ಚಿಕನ್ ಕರ್ಕೊಂಬ ಹೋಗ ಯವ್ವ.
ಹ್ಞೂ ಆಯ್ತು ಬೇ, ಹೋಗಿ ಕರ್ಕೊಂಬರ್ತೀನಿ ತೋ.
ಯಾಕ ಯವ್ವ ಶಾಂತಕ್ಕ, ಯಾಕ ಕರೆ ಕಳ್ಸಿದಲ್ಲ ಹುಡುಗಿ ಕೊಟ್ಟು? ಏನು ಕೆಲಸ ಇತ್ತವ? ಯಾಕ್ರೆ ಗೌಡ್ಸೇನಾರ, ನೀವು ಬಂದಿರಲ್ರಿ?
ಇವ ಏನೇ ಇಲ್ಲ ಯವ್ವ, ಅವ್ರು ಇನ್ನೇಗ ಫೋನ್ ಹಚ್ಚಿದ್ರು, ಮತ್ತು ನಾಳೆಗೆ ಗಟ್ ಮಾಡಕ್ಕೆ ಬರ್ತಾರಂತವ್ರು. ಅದ ಹೇಳಕ್ಕೆ ಶಾಂತಕ್ಕನ ಮನೆಗೆ ಬಂದೆ ನೋಡುವ ನಾನು. ಮತ್ತು ಅದಕ್ಕೆ ಮತ್ತು ಮಂದಿಗೆ ಅದು ಹೇಳ್ಬಾರವ ಅಂತಂದೆ, ಅದಕ್ಕೆ ಬಸಕ್ಕನ ಕರ್ಕೊಂಡು ಹೋಗಿ ಬರ್ತೀನಿ ರೀ ಅಂತಂದ್ಲು. ಹಂಗಾಗಿ ನೀನು ಕರ್ಸಿತ್ತು ನೋಡುವ. ಇಬ್ರು ಸೇರಿ ಒಂದಿಟ್ಟು ಮಂದಿಗೆ ಅದು ಹೇಳಿ ಬಂದ್ಬಿಡ್ರವ ಮತ್ತು.
ಅಯ್ಯ ಹೌದ್ರಾ? ಎಷ್ಟು ಲಗುನ ಮಾಡ್ಕೊಳಕತ್ತಾರಲ್ರಿ. ವಾ, ಟೈಮ್ ಒಂದು ಇಲ್ಲೇ ಇಲ್ಲ ಬಿಡ್ರಿ. ಆಯ್ತು ತೋರ್ವ ಶಾಂತಕ್ಕ, ನಡಿ ಹೋಗಿ ಬರುವಂತ ನಡಿ, ಟೈಮ್ ಒಂದು ಇಲ್ಲೇ ಇಲ್ಲ, ಮಂದಿಗೆ ಹೋಗಿ ಹೇಳ್ಬರೋ ನಡಿ ಆ ಕಡೆ.
ಇವ ಹೌದು ಶಾಂತಕ್ಕೆ, ಟೈಮ್ ಇಲ್ಲ, ಹೋಗಿ ಇಬ್ರು ಸೇರಿ ಲಗುನ ಹೇಳಿ ಬರ್ ಹೋರುವ ಮಂದಿಗೆ. ಹಂಗೆ ಬಂದು ಹೋನ ಮತ್ತು ನಾಳೆಗೆ ಒಂದು ಸಜ್ಜು ಮಾಡ್ಕೋಬೇಕಾಗುತ್ತೆ. ಹೋಗಿ ಲಗುನ ಹೇಳಿ ಬರ್ ಹೋರಿ, ನಾನು ಒಂದಿಟ್ಟು ಕೆಲಸ ಐತೆ ಮನ್ಯಾಗ, ಕೆಲಸ ಮುಗಿಸಿ ಮತ್ತೆ ವಾಪಸ್ ಬರ್ತೀನಂತವ.
ಹ್ಞೂ ಆಯ್ತು ತೋರಿ ಗೌಡ್ಸೇನಾರ, ಹಂಗೆ ಮಾಡು ಮಂತ್ರಿ. ನೀವು ಒಂದಿಟ್ಟು ಲಗುನ ಬರ್ರಿ, ಏನು ತಿಳ್ಕೊಳಕ್ ಹೋಗ್ಬೇಡ್ರಿ.
ಇವ ಆಯ್ತು ತೋರವ ಶಾಂತಕ್ಕ, ನಾ ಏನು ಬರಲ್ಲ, ನಾನು ಬರ್ತೀನಿ ತಗೋ.